ಉಳ್ಳಾಲ ದರ್ಗಾದಲ್ಲಿ ಉರುಸು ನಡೆಯುತ್ತಿದೆ. ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ನಾನು ದರ್ಗಾಕ್ಕೆ 50 ಕುರಿಗಳ ಹರಕೆ ನೀಡುತ್ತೇನೆ ಎಂದು ಭಾಷಣದಲ್ಲಿ ಹೇಳಿದ್ದಾರೆ. ಈ ಹೇಳಿಕೆ ಬ್ಯಾರಿ ಸಮುದಾಯದ ನಡುವೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಚರ್ಚೆ ತಾರಕಕ್ಕೆ ಏರುತ್ತಿದ್ದಂತೆ ಪರ ವಿರೋಧ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿದೆ. ನಮಗೆ ಬೇಕಿರುವುದು ಕುರಿಯಲ್ಲ, ಕುರಿ ನೀಡುವ ನಾಯಕರೂ ಅಲ್ಲ. ನಾವು ನಿಮ್ಮನ್ನ ಕುರಿಗಾಗಿ ಆಯ್ಕೆ ಮಾಡಿದ್ದು ಅಲ್ಲ. ನಮಗೆ ಬೇಕಿರುವುದು ಕ್ರಿಮಿನಲ್ಗಳಿಗೆ ಸರಿಯಾದ ಶಿಕ್ಷೆ, ಗಲಭೆ, ಕ್ಷೋಭೆ, ಕೊಲೆ, ಪ್ರತೀಕಾರ ಇಲ್ಲದ ನೆಮ್ಮದಿಯ ಸಮಾಜ, ಶಾಂತಿ ಸಮಾಧಾನದ ಜೀವನ, ಹಿಂದೂ ಕ್ರೈಸ್ತ ಮುಸಲ್ಮಾನ ಸೌಹಾರ್ದದಿಂದ ಬದುಕುವ ಸರ್ವ ಜನಾಂಗದ ಶಾಂತಿಯ ದಕ್ಷಿಣ ಕನ್ನಡ. ಈ ಬಗ್ಗೆ ಕ್ರಮ ಕೈಗೊಳ್ಳಿ, ಆ ಬಗ್ಗೆ ಮಾತನಾಡಿ, ಮಾತನಾಡದಂತೆ ನಡೆದುಕೊಳ್ಳಿ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾರಿ ಜನಾಂಗದವರ ವಾಟ್ಸಪ್ ಗ್ರೂಪ್ನಲ್ಲಿ ನಡೆದ ಭಾರೀ ಚರ್ಚೆಯ ಕೆಲವು ತುಣುಕುಗಳು. ಬ್ಯಾರಿ ಸಮುದಾಯದ ವಿವಿಧ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ನಾಯಕರು, ಮುಂದಾಳುಗಳು, ಸಾಮಾಜಿಕ ಜಾಲತಾಣಗಳ ಸಕ್ರಿಯ ಬಳಕೆದಾರರು ಇವರು. ಹತ್ತು ಹಲವು ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ಚರ್ಚೆ ತಾರಕಕ್ಕೇರಿತು. ಮೇ 10ರ ಶನಿವಾರ ರಾತ್ರಿ ಆರಂಭವಾದ ಚರ್ಚೆ ಮೇ 11ರ ಭಾನುವಾರ ರಾತ್ರಿಯವರೆಗೂ ಮುಂದುವರೆದಿತ್ತು. ಕೆಲವರಂತೂ ಒಂದೇ ಒಂದು ನಿಮಿಷವೂ ಬಿಡದೆ ಒಂದಿಡೀ ದಿನ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದು ಕಂಡುಬಂದಿದೆ.